ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಾಗ ರಾಜ ಹುಲಿ ಟ್ಯಾಕ್ಟರ್ ತೊಗೊಂಬಂದಿದ್ದೇನೆ. ಟ್ಯಾಕ್ಟರ್ ಯಾವುದೈತಿ, ಮಾಡಲ, ರೇಟ, ಲೊಕೇಶನ ಮತ್ತು ಅದ್ರದ್ದು ಕಾಂಟ್ಯಾಕ್ಟ್ ನಂಬರ ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮದೊಂದು ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ಇದೇ ವಿಡಿಯೋ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದೇ ವಿಡಿಯೋದಾಗ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಾಕ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರೇ, ಇದು Mahindra Arjun Ultra 555 DI second hand tractor ಮಾರಾಟಕ್ಕಿದೆ. ಮಾಡಲ್ 2022 ಎಂಡು 23 ಮಾಡಲ್ ಐತಿ. ಲೊಕೇಶನ ಕಲಘಟಗಿ. ಟ್ಯಾಕ್ಟರ್ ಗೆಳೆಯರೇ ತೊಗೊಳೋರಿದ್ರೆ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲಿ ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಮತ್ತು ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರಾಗೂ ಕೂಡ ಮೋಸ ಆಗತೈತಿ. ಇದ್ರದ್ದು ಪೇಪರ್ಸ್ ಕ್ಲಿಯರ್ ಅದಾವ, ಕರ್ನಾಟಕ ಪಾಸಿಂಗ್ ಐತಿ. ರೇಟ್ ಗೆಳೆಯರೇ 7,65,000 ಹೇಳ್ಯಾರ. ಒಂದು ಚೂರು ಹೆಚ್ಚು ಕಡಿಮೆ ಆಕೈತಿ, ಫಿಕ್ಸ್ ರೇಟ್ ಅಲ್ಲ. ಇನ್ನು ಅಲ್ಲಿ ಹೋಗಿ ನೋಡಿದ್ರೆ ಕಡಿಮೆ ಆಕೈತಿ ರೇಟ. ಮತ್ತು ಗೆಳೆಯರೇ, ಅಮೌಂಟ ಭಾಳ ಆಕೈತಿ, ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ನಿಮಗೆ ಭೀ ಟ್ಯಾಕ್ಟ್ರು, ಟ್ಯಾಕ್ಟ್ರ್ ಫುಲ್ ಸಟ್ಟ, ಟ್ಯಾಕ್ಟ್ರ್ ಟ್ರಾಲಿ, ಇಂಪ್ಲಿಮೆಂಟ್ಸ, ಆಮೇಲೆ JCB, bike, ಹಾರ್ವೆಸ್ಟರ್ಗಳ, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ ಹಳೆ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ವೀಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಗೆಳೆಯರೇ ಮಾರಾಟ ಮಾಡ್ಬೋದು. ಮತ್ತು ಇದು ರಾಜಾ ಹುಲಿ ಟ್ಯಾಕ್ಟ್ರದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ ಗೆಳೆಯರೇ.